ನಾವು ಬೆಳಗ್ಗೆನೇ ಎದ್ದು ರೆಡಿ ಆದ್ವಿ, ಯಾಕಂದರೆ ನಿನ್ನೆ ದಾವಣಗೆರೆಗೆ ಬಾಡಿಗೆ ಹೋಗಿದ್ದೆ, ಮತ್ತು ಇವತ್ತು ಮೈಸೂರಿಗೆ ಬಾಡಿಗೆ ಸಿಕ್ಕೈತೆ. ಹೋಗ್ಬಿಟ್ಟು ಬರೋದಷ್ಟೇ, ಅವ್ರನ್ನ ಮೈಸೂರು ತೋರಿಸ್ಕೊಂಡು. ಆದರೆ ಬೆಳಗ್ಗೆಯಿಂದ ಅವರು ಆ ಕೆಲಸ ಐತೆ ಈ ಕೆಲಸ ಐತೆ ಅಂದ್ಕೊಂಡು ಮಧ್ಯಾಹ್ನ 2:30ಗೆ ಬಿಟ್ಟಿದ್ದು ಇಲ್ಲಿಂದ. ಅಲ್ಲಿ ನೋಡಿದ್ರೆ 5:30ಗೆ ಲಾಸ್ಟು. ಟೈಮ್ ಪಿಕಪ್ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೆ ಹೋಗ್ಬಿಟ್ಟು CNG ಹಾಕ್ಸ್ಕೊಂಡು ಇನ್ನು ನಾವು ಹೊರಟ್ವಿ ಅವ್ರನ್ನ ಪಿಕಪ್ ಮಾಡೋದಕ್ಕೆ. ಹೆಂಗೆ ಮಾಡೋದು ಏನು ಅಂತಂದು ಟೈಮ್ ಪಿಕಪ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಗಾಡಿ ಪೂಜೆ ಮಾಡ್ತೀನಿ ಅಂತ ಅಂದರು. ಯಾಕಂದರೆ ಗುಲ್ಬರ್ಗದ ಕಡೆಯವ್ರವರು, ಇವೆಲ್ಲ ನಂಬಿಕೆ. ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ನೆಲಮಂಗ್ಲ ನೈಸ್ ರೋಡ್ ಟೋಲು. ಅಲ್ಲಿಂದ ಹೋಗ್ಬಿಟ್ಟು ಮೈಸೂರು ರೋಡು ಹೈವೇ ಎಂಟ್ರಿ ಆದ್ವಿ ನಾವು. ಅಲ್ಲಿಂದ ಟೈಮ್ ನೋಡಿದ್ರೆ ಇನ್ನೂ 2 ಅವರ್ ತೋರಿಸ್ತೈತೆ. ಇಲ್ಲೇ 3 ಗಂಟೆ ಆಗೈತೆ. 5:15ಗೆ ರೀಚ್ ಟೈಮಿಂಗ್ಸ್ ತೋರಿಸ್ತೈತೆ. ನಾವು ಟೈಮ್ ಪಿಕಪ್ ಮಾಡಲೇಬೇಕು, ಇಲ್ಲಾಂದರೆ ಅಲ್ಲಿಗೆ ಹೋಗಿದ್ದು ವೇಸ್ಟ್ ಅಂದ್ಕೊಂಡು ಎರ್ರ ಬ್ರಿಡ್ಜ್ ಹೆಚ್ಕೊಂಡು ಹೋದೆ ಮೈಸೂರಿಗೆ. ಕರೆಕ್ಟಾಗಿ 4:50ಕ್ಕೆ ರೀಚ್ ಆದೆ. ಅಲ್ಲಿ ಮೈಸೂರು ರೌಂಡ್ ಹೊಡ್ಕೊಂಡು ಹೊರಟ್ವಿ ನಾವು. ಫಸ್ಟ್ ಹೊರಟಿದ್ದೆ ಅರಮನೆ ಕಡೆ, ಯಾಕೆಂದರೆ 5:30ಗೆ ಲಾಸ್ಟು ಅಂತ ಅಂತಿದ್ರೆಲ್ಲ ಟಿಕೆಟು. ಹಂಗಾಗಿ ಮೈಸೂರು ಒಳಗಡೆ ಎಂಟ್ರಿ ಆಗಿ ಗಾಡಿ ಪಾರ್ಕಿಂಗ್ ಮಾಡಿದೆ. ಪಾರ್ಕಿಂಗ್ ಮಾಡೋಣ ಅಂದರೆ ಪ್ಲೇಸೇ ಇಲ್ಲ ಗುರು, ಯಾಕಂದರೆ ಸಂಡೇ ಅಲ್ವಾ, ಜನ ತುಂಬ ಇದ್ದರು. ಆದರೂ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಇಲ್ಲಿ ಜಾಗ ಹುಡ್ಕೊಂಡು ನಾವು ಗೊತ್ತಲ್ಲ, ಎಲ್ಲಾದರೂ ಒಂದು ಕಡೆ ಜಾಗ ಮಾಡಿ ನುಗ್ಸೋದೆ ಅಂದ್ಕೊಂಡು ಹೋಗ್ಬಿಟ್ಟು ನಮ್ಮ ರಥನ ಪಾರ್ಕ್ ಮಾಡಿ ನಾವು ಹೊರಟ್ವಿ ಅರಮನೆ ಒಳಗಡೆ ಎಂಟ್ರಿ ಆಗೋದಕ್ಕೆ. ಎಂಟ್ರಿ ಆದ್ವಿ. ಸ್ಟಾರ್ಟಿಂಗಲ್ಲಿ ಜನ ಯಾರೂ ಇದ್ದಿಲ್ಲ ಅಷ್ಟೊಂದು. ಏ ಬಿಡು ಯಾರೂ ಇಲ್ಲ ಜನಗಳು ಅಂದ್ಕೊಂಡೇ ಇದ್ವಿ. ನೋಡಿದ್ರೆ ಒಳಗಡೆ ಎಂಟ್ರಿ ಆಗ್ತಾ ಆಗ್ತಾ ತುಂಬ ಜನ ಇದ್ದರು. ನಾವಿಲ್ಲೇ ಹತ್ರದಲ್ಲಿದ್ರೂ ಹೋಗಿ ನೋಡೋಷ್ಟು ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಚಿಕ್ಕವರಿದ್ದಾಗೆಲ್ಲ ಆಸೆ ಇತ್ತು ನೋಡಬೇಕು ನೋಡಬೇಕು ಅಂತ. ಆದರೆ ಇವಾಗ ಏನೋ ಅದ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ. ಏನಿದ್ರು ಇವಾಗ ದುಡಿಬೇಕು, ದುಡ್ಡು ಮಾಡಬೇಕು, ಎಲ್ರ ಎದುರುಗಡೆ ಚೆನ್ನಾಗಿರಬೇಕು ಅನ್ನೋದೊಂದೇ. ಹಂಗೆ ಅವ್ರನ್ನ ಎಲ್ಲ ಕಡೆ ನಿಂದ್ರಿಸ್ಬಿಟ್ಟು ಫೋಟೋಸ್ ಎಲ್ಲ ತೆಗೆದು, ನನ್ನ ಫೋನಲ್ಲೂ ತೆಗೆದು ಫೋಟೋಸು, ಅವ್ರ ಫೋನಲ್ಲೂ ತೆಗೆದು ತೋರಿಸ್ದೆ ಎಲ್ಲ. ಆದರೆ ಒಂದು ಬೇಜಾರೇನೆಂದರೆ, ನೋಡೋಕೆ ಬಂದಿರೋದೇ ಅಂಬಾರಿನ, ಆದರೆ ಮೈಸೂರು ಪ್ಯಾಲೇಸಲ್ಲಿ ಅಂಬಾರಿನೇ ಇಲ್ಲ. ಏನಾಯಿತು? ಮೋಸ್ಟ್ಲಿ ಅಂಬಾರಿ ನವಗ್ರಹ 2 ಫಿಲಮ್ ಮಾಡೋಕ್ಕೆ ಶೂಟಿಂಗ್ ಏನಾರು ಎತ್ಕೊಂಡು ಹೋಗೋರಾ, ಇಲ್ಲ ಯಾರನ್ನ ಕತ್ಕೊಂಡು ಹೋಗೋರಾ? ಆ ಡೌಟ್ ಕ್ಲಿಯರ್ ಮಾಡ್ತೀನಿ, ವಿಡಿಯೋ ಫುಲ್ ನೋಡಿ.
ಹಂಗೆ ಅಲ್ಲಿ ಇಲ್ಲಿ ಇದು ನೃತ್ಯ ಮಾಡೋ ಪ್ಲೇಸ್ ಅಂತೆ, ಡ್ಯಾನ್ಸ್ ಮಾಡೋದು. ಈಗಿನ ಡ್ಯಾನ್ಸ್ ಸ್ಕೂಲ್ಗಳು ಹೆಂಗಿದಾವೆ ನೋಡಿದ್ದೀರಲ್ಲ. ಮೆಟ್ಲುಗಳು ಮಾತ್ರ ಸಖತ್ತಾಗಿದ್ವು. ನಾವು ಮನೆ ಕಟ್ಸಿದ್ರೆ ಇದೇ ಥರ ಮೆಟ್ಲು ಹಾಕ್ಸ್ಕೋಬೇಕು ಅಂತ. ನೋಡಿದ್ರೆ ಹೆಜ್ಜೆ ಇಡ್ತೀವಿ ಅಂದರೆ ಗೊತ್ತೇ ಆಗಲ್ಲ. ಇವು ನೋಡಿದ್ರೆ ದಸರಾ ಮೆರವಣಿಗೆಯಲ್ಲಿ ಅಂಬಾರಿನವರ ಆನೆ ಮತ್ತು ಮೆರವಣಿಗೆಯಲ್ಲಿರೋ ಆನೆಗಳೆಲ್ಲದಕ್ಕೂ ಅಲಂಕಾರ ಮಾಡೋ ಆಭರಣಗಳು ನೋಡ್ತಾ ಇರ್ಬೋದು. ಅದನ್ನು ನೋಡಿಕೊಂಡು ಇನ್ನು ಅಂಬಾರಿ ನೋಡಬೇಕು ಅಂತ ಹೊರಟಿದ್ವಿ, ಆದರೆ ಹೊರಗಡೆ ಬಂದುಬಿಟ್ವಿ. ಯಾಕೆ ಅಂದರೆ ಅಂಬಾರಿ ಏನೋ ರೆಡಿ ಮಾಡೋಕ್ಕೆ ತೊಗೊಂಡೋಗಿದ್ದಾರಂತೆ, ಅದಕ್ಕೋಸ್ಕರ ಅಂಬಾರಿನೂ ಇಟ್ಟಿಲ್ಲ. ಆದರೆ ಬೆಳಗ್ಗೆ ಟೈಮು ಅಷ್ಟೇನು ಕಾಣಿಸ್ಲಿಲ್ಲ ಮಧ್ಯಾಹ್ನ ಅರಮನೆ. ಆದರೆ ಸಂಜೆ ಟೈಮ್ ಲೈಟಿಂಗ್ಸ್ ಆನ್ ಆಯಿತು, ನೋಡೋಕೆ ಎರಡು ಕಣ್ಣು ಸಾಲದು. ತುಂಬ ಖುಷಿ ಆಯಿತು ನನಗೆ. ಅದೊಂದು ವ್ಯೂ ಮಾತ್ರ ಇಷ್ಟ ಆಯಿತು. ನನಗಿನ್ನ ನಮ್ಮ ಕಸ್ಟಮರ್ ಮಾತ್ರ ಫುಲ್ ಎಕ್ಸೈಟ್ಮೆಂಟು, ಫುಲ್ ಖುಷಿಪಟ್ಟರು ನೋಡ್ಬಿಟ್ಟು. ಆದರೂ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದು ನಮ್ಮ ಪುಣ್ಯ, ಇಂತಿಂಥ ಒಳ್ಳೆ ಪ್ಲೇಸ್ಗಳಿದ್ದಾವೆ. ನೋಡಿ ಎಷ್ಟು ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅಲ್ಲಿಂದ ನೋಡಿಕೊಂಡು ಇನ್ನು KRS dam ನೋಡ್ಬೇಕಂದ್ರೆ ಅವರು ಅಲ್ಲೂ 9 8:45 ಲಾಸ್ಟು ಅಂತೆ, 1 ಅವರ್ ಐತೆ ಅಂದ್ರೆ ನಾವು ಮುಕ್ಕಾಲು ಗಂಟೇಲಿ ಹೋಗ್ಬೇಕು ಅಂದ್ಕೊಂಡು ಟಾಕ ಟಾಕ ಹೋಗ್ಬಿಟ್ಟು ಅವ್ರನ್ನ ಅಲ್ಲಿ ತೋರಿಸ್ಕೊಂಬಿಟ್ಟು ಹೊಟ್ಟೆ ಬೇರೆ ಹಸಿತಾಯಿತ್ತು. ಬೆಳಗ್ಗಿಂದ ಅವರು ಏನೂ ತಿಂದಿರಲಿಲ್ಲ, ತಿನ್ನಿಸ್ಕೊಂಡು ಶಿಸ್ತಾಗಿ ನಾವು ರಿಟರ್ನ್ ಬಂದ್ವಿ ಬೆಂಗಳೂರು.